ಸ್ನೇಹಿತರೆ, ಈ ಬಿಗ್ ಬಾಸ್ ಎಪಿಸೋಡ್ ಪ್ರಸಾರ ಆಗೋದು 1.5 ಗಂಟೆ ಮಾತ್ರ. ಹಾಗೂ ಜನರು ಯಾರಿಗೆ ವೋಟ್ ಹಾಕ್ತಾರೆ ಅಂತಂದರೆ, ಯಾರ ಬಗ್ಗೆ ಜಾಸ್ತಿ ತಿಳ್ಕೊಂಡಿರ್ತಾರೆ ಹಾಗೂ ಜಾಸ್ತಿ ನೋಡಿರ್ತಾರೋ ಅವ್ರಿಗೆ ಜಾಸ್ತಿ ವೋಟ್ ಬೀಳುತ್ತೆ ಅಂತಲೇ ಅರ್ಥ. ಸೊ ಓವರ್ ಆಲ್ 1.5 ಗಂಟೆಯಲ್ಲಿ ಯಾರನ್ನು ಜಾಸ್ತಿ ನೋಡ್ತಾರೋ ಅವ್ರಿಗೆ ಜಾಸ್ತಿ ವೋಟ್ ಬೀಳುತ್ತೆ. ಸೊ ಈಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಕಳೆದ ಒಂದು ವಾರದಿಂದ ಯಾರನ್ನ ಜಾಸ್ತಿ ತೋರಿಸ್ತಾ ಇದ್ದಾರೆ? ಯಾವುದೇ ಡೌಟ್ ಇಲ್ಲದೆ ಲಾಯರ್ ಜಗದೀಶ್ ಅಂತಲೇ ಹೇಳ್ಬೋದು. ಕಳೆದ ಎಲ್ಲ ಸೀಸನ್ಗಳನ್ನು ನೋಡಿ ಈ ಒಂದು ಸೀಸನ್ನ ನೋಡಿದರೆ ಲಾಯರ್ ಜಗದೀಶ್ ಅವರು ಒನ್ ಸೈಡೆಡ್ ಗೇಮನ್ನೇ ಆಡ್ತಿದ್ದಾರೆ. ಯಾವ ರೀತಿ ಬಿಗ್ ಬಾಸನ್ನು ಆಡಬೇಕು ಅದೇ ರೀತಿ ಬಿಗ್ ಬಾಸನ್ನು ಆಡ್ತಿದ್ದಾರೆ. ಉಳಿದ ಸ್ಪರ್ಧಿಗಳು ಏನು ಮಾಡ್ತಿದ್ದಾರೆ ಅಂತ ಜನರಿಗೆ ಅರ್ಥನೇ ಆಗ್ತಿಲ್ಲ. ಇನ್ನು ಕೆಲವು ಸೀರಿಯಲ್ನಿಂದ ಬಂದಂಥ ನಟಿಯರು ಯಾರು ಹಾಗೂ ಅವರ ಬಗ್ಗೆ ಏನು ಅಂತ ಜನರಿಗೆ ಗೊತ್ತೇ ಆಗ್ತಿಲ್ಲ. 1.5 ಗಂಟೆಯ ಒಂದು ಎಪಿಸೋಡ್ನಲ್ಲಿ ಕೇವಲ 5ರಿಂದ 10 ನಿಮಿಷವನ್ನು ಬೇರೆದವರಿಗೆ ತೋರಿಸಿದರೆ ಉಳಿದ ಪೂರ್ತಿ ಫುಟೇಜನ್ನು ಲಾಯರ್ ಜಗದೀಶ್ ಅವರೇ ತಗೊಳ್ತಿದ್ದಾರೆ. ಸೊ ಹೀಗಾಗಿ 50 to 60% of votes ನೇರವಾಗಿ ಲಾಯರ್ ಜಗದೀಶ್ ಅವರಿಗೆ ಬೀಳುವಂಥ ಸಾಧ್ಯತೆಗಳು ಕಂಡು ಬರ್ತಿವೆ. ಇಲ್ಲಿ ಲಾಯರ್ ಜಗದೀಶ್ ಅವರು ನೇರವಾಗಿ ಉಳಿದ ಸ್ಪರ್ಧಿಗಳನ್ನು ಡಾಮಿನೇಟ್ ಮಾಡ್ತಿದ್ದಾರೆ ಹಾಗೂ ಉಳಿದ ಸ್ಪರ್ಧಿಗಳಿಗೆ ಪ್ರವೋಕ್ ಮಾಡುವ ಮೂಲಕ ಗೇಮನ್ನು ಆಡ್ತಿದ್ದಾರೆ. ಇನ್ನು ಉಳಿದ ಸ್ಪರ್ಧಿಗಳು ಕೂಡ ಅವರ ಒಂದು ಮಾತಿಗೆ ಟ್ರಿಗರ್ ಆಗಿ ಮಾತಾಡುವ ಒಂದು ವೇಗದಲ್ಲಿ ಮಿಸ್ಟೇಕ್ಸನ್ನು ಮಾಡ್ತಿದ್ದಾರೆ. ಸೊ ಇಲ್ಲೇ ಗೊತ್ತಾಗುತ್ತೆ ಲಾಯರ್ ಜಗದೀಶ್ ಅವರು ಅಡ್ವಾನ್ಸ್ ಆಗಿ ಬಿಗ್ ಬಾಸ್ಗೆ ಪ್ರಿಪೇರ್ ಆಗಿ ಬಂದವ್ರ ಥರ ಕಾಣ್ತಿದ್ದಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ ಹಾಗೂ ಅನಾಲಿಸಿಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿಯ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.